ಹಾಯ್ ಫ್ರೆಂಡ್ಸ್, ಇದು ಇಂಪಾರ್ಟೆಂಟ್ ವಿಡಿಯೋ. RTO HSRP ನಂಬರ್ ಪ್ಲೇಟ್ ಬಗ್ಗೆ ಸಂಪೂರ್ಣವಾದಂತಹ ಒಂದು ಹೊಸ ಸುದ್ದಿ ಬಂದಿದೆ. ಆ ಒಂದು ಗುಡ್ ನ್ಯೂಸ್ ಕೇಳಬೇಕು ಅಂದರೆ ಅಷ್ಟೇ ಭಯಂಕರವಾದಂತಹ ಸುದ್ದಿ ಇದು. ಈ ದಂಡಗಳ ಬಗ್ಗೆ ಅಧಿಕೃತ ಒಂದು ಹೊಸ ಆದೇಶವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಒಂದು ವೇಳೆ ನೀವು HSRP ನಂಬರ್ ಪ್ಲೇಟ್ ನೀವೇನಾದರೂ ಮಾಡಿಸ್ಕೊಳ್ಳಿಲ್ಲ ಅಂದರೆ ಮುಂದೆ ತುಂಬ ಕಷ್ಟ ಆಗುತ್ತೆ. ಹಾಗಾದರೆ ಬನ್ನಿ, ನೋಡೋಣ ಬನ್ನಿ. ಇಂದು ರಸ್ತೆಯಲ್ಲಿ ಓಡಾಡುವಂಥ ವಾಹನಗಳ ಸಂಖ್ಯೆ ಅಧಿಕವಾಗಿದೆ. ಸಾರಿಗೆ ಇಲಾಖೆಯು ವಾಹನ ಸವಾರರಿಗೆ ಕಟ್ಟುನಿಟ್ಟಿನ ಕ್ರಮ ಜಾರಿಗೆ ತಂದರೂ ಕೂಡ ಪಾಲನೆ ಮಾಡುವ ಸಂಖ್ಯೆ ಕಡಿಮೆಯಾಗಿದೆ. ಅದರಲ್ಲೂ ಟ್ರಾಫಿಕ್ ನಿಯಮ ಪಾಲಿಸದೆ ಬೇಕಾಬಿಟ್ಟಿಯಾಗಿ ವಾಹನ ಚಲಾಯಿಸಿ ರಸ್ತೆಯಲ್ಲಿ ನಡೆದುಕೊಂಡು ಹೋದವರು ಕೂಡ ಪ್ರಾಣ ಕಳೆದುಕೊಂಡ ಘಟನೆಗಳು ಕೂಡ ಇಲ್ಲಿ ನಡೀತಾ ಇದ್ದಾವೆ. ಹಾಗಾಗಿ ಸಾರಿಗೆ ಇಲಾಖೆ RTO ಕೂಡ ಕೆಲವೊಂದು ಹೊಸ ನಿಯಮವನ್ನು ಇಲ್ಲಿ ಜಾರಿಗೆ ತರುತ್ತಲೇ ಬರ್ತಾ ಇದೆ. ನೋಡಿ, ವಾಹನಗಳಿಗೆ high security registration ನಂಬರ್ ಪ್ಲೇಟ್, HSRP ನಂಬರ್ ಪ್ಲೇಟ್ ಅಳವಡಿಕೆ ಮಾಡುವುದು ಕಡ್ಡಾಯ ಎಂದು ಸಾರಿಗೆ ಇಲಾಖೆಯು ಮತ್ತೆ ಮತ್ತೆ ಸೂಚನೆಯನ್ನು ನೀಡುತ್ತಾ ಬಂದಿದೆ. ಆದರೂ ಹೆಚ್ಚಿನ ವಾಹನ ಸವಾರರು ಈ ಬಗ್ಗೆ ಜಾಗೃತಿಗೊಂಡಿಲ್ಲ. 2019ರ ಏಪ್ರಿಲ್ 1ಕ್ಕಿಂತ ಮೊದಲು ನೋಂದಣಿಯಾಗಿರುವಂತಹ ಎಲ್ಲ ವಾಹನಗಳಿಗೆ ನೀವೇನು ಮಾಡಬೇಕು? HSRP ಫಲಕ ಕಡ್ಡಾಯ ಮಾಡಿದ್ದು, ಈ ಬಗ್ಗೆ ಸಾರಿಗೆ ಇಲಾಖೆ RTO ಕಳೆದ ವರ್ಷ ಆಗಸ್ಟ್ನಲ್ಲಿ ಇಲ್ಲಿ ಅಧಿಸೂಚನೆಯನ್ನು ಕೂಡ ನೀಡಲಾಗಿದೆ. ನೋಡ್ರಿ, ಇಲ್ಲಿ ಈಗಾಗಲೇ ಕೆಲವು ತಿಂಗಳಿಂದ ಎಲ್ಲ ಮಾದರಿಯ ವಾಹನಗಳಿಗೆ HSRP ನಂಬರ್ ಪ್ಲೇಟ್ ಅಳವಡಿಸುವಂತಹ ಪ್ರಕ್ರಿಯೆ ನಡೆದು ಬಂದಿದೆ. ಅದೇ ರೀತಿ ಸಾರಿಗೆ ಇಲಾಖೆಯು ಕೂಡ ಸಮಯ ಕೂಡ ವಿಸ್ತರಣೆ ಮಾಡಿದೆ. ಇನ್ನೂ ಕೂಡ ನಂಬರ್ ಪ್ಲೇಟ್ ಅಳವಡಿಸಿದವರ ಸಂಖ್ಯೆ ಅಧಿಕವಾಗಿದ್ದು, ಈಗ ಮೇ 31ರವರೆಗೆ ಸಾರಿಗೆ ಇಲಾಖೆಯು ಅವಕಾಶ ನೀಡಿದೆ. ಈ ಗಡುವಿನ ನಂತರ ಸಾರಿಗೆ ಇಲಾಖೆ ಮತ್ತೆ ಗಡುವು ವಿಸ್ತರಣೆ ಮಾಡುವುದು ಅನುಮಾನ ಎನ್ನಲಾಗಿದೆ. ನೀವು ಇದೀಗ ಮೇ 31 ಕೊನೆಯ ಒಂದು ದಿನವಾಗಿದೆ. ಮೇ 31ರ ಒಳಗಡೆ ನೀವು HSRP ಪ್ಲೇಟ್ಗಳನ್ನು ಅಳವಡಿಸ್ಕೊಳ್ರಿ. ಒಂದು ವೇಳೆ ಅಳವಡಿಸ್ಕೊಳ್ಳಿಲ್ಲ ಅಂದರೆ ತುಂಬ ದಂಡವನ್ನು ವಿಧಿಸಬೇಕಾಗತ್ತೆ. HSRP ಪಡೆಯಲು ನೋಂದಣಿ ಮಾಡಿಕೊಳ್ಳಲು ಅವಕಾಶ ನೀಡಿದೆ. ಮತ್ತೆ ಅವಧಿ ವಿಸ್ತರಣೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ನಿಮಗೆ. ಇಲ್ಲಿ ಜೂನ್ 1ರಿಂದ HSRP ನಂಬರ್ ಪ್ಲೇಟ್ ಇಲ್ಲದ ವಾಹನಗಳಿಗೆ ದಂಡ ವಿಧಿಸಲು ಪೊಲೀಸ್ ಇಲಾಖೆ ತಯಾರು ಮಾಡ್ತಾ ಇದೆ. ಈ ಸಮಯದ ಒಳಗೆ HSRP ನಂಬರ್ ಪ್ಲೇಟ್ ಅಳವಡಿಸದಿದ್ದರೆ 500 ರೂಪಾಯಿನಿಂದ 1000 ರೂಪಾಯಿವರೆಗೆ ದಂಡ ಹಾಕಲಾಗ್ತದೆ. ಯಾಕಾಗಿ ಈ ನಿಯಮ, ಯಾಕೆ ಈ ನಿಯಮ ಬಂತು, HSRP ಪ್ಲೇಟ್ ಯಾಕೆ ಅಳವಡಿಸ್ಕೊಳ್ಬೇಕು ಅನ್ನೋ ಒಂದು ನಿಮಗೆ ಗೊಂದಲ ಇದೆ. ಅದನ್ನು ನೋಡೋಣ ಬನ್ನಿ. ಇಲ್ಲಿ ವಾಹನಗಳ ಸುರಕ್ಷತೆಗಾಗಿ HSRP ನಂಬರ್ ಪ್ಲೇಟ್ ಹಾಕ್ಕೊಳ್ಬೇಕಾಗತ್ತೆ. ಅಪರಾಧ ತಡೆಯುವ ನಿಟ್ಟಿನಲ್ಲಿ ಈ ನಿಯಮ ಜಾರಿಗೆ ಬಂದಿದೆ. ಪ್ರಕ್ರಿಯೆ ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಮಾಲೀಕತ್ವದ ಬದಲಾವಣೆ, ವಿಳಾಸ ಬದಲಾವಣೆ, ವಿಮೆ ಹಾಗೂ ಇನ್ನಿತರ ಕೆಲಸಗಳಿಗೆ ಸಮಸ್ಯೆ ಆಗಲಿದೆ. ಹಾಗಾಗಿ ವಾಹನ ಸವಾರರು ಈ ಬಗ್ಗೆ ಎಚ್ಚೆತ್ತುಕೊಂಡು ಮೊದಲು ಈ ಕೆಲಸ ಮಾಡಿದರೆ ದಂಡ ಪಾವತಿಯನ್ನು ತಡೆಯಬಹುದಾಗಿದೆ.
ಯಾಕಾಗಿ ಈ ನಿಯಮಪ್ಪ ಅಂದರೆ, ವಾಹನಗಳ ಸುರಕ್ಷತೆ ಕಾರಣದಿಂದ ಅಪರಾಧ ತಡೆಯುವ ನಿಟ್ಟಿನಲ್ಲಿ ಈ ನಿಯಮ ಜಾರಿಗೆ ಬಂದಿದೆ. ಈ ಪ್ರಕ್ರಿಯೆ ಮಾಡದೆ ಇದ್ದಲ್ಲಿ ಮುಂದಿನ ಒಂದು ದಿನಗಳಲ್ಲಿ ಮಾಲೀಕತ್ವದ ಬದಲಾವಣೆ, ವಿಳಾಸ ಬದಲಾವಣೆ, ವಿಮೆ ಹಾಗೂ ಇನ್ನಿತರ ಕೆಲಸಗಳಿಗೆ ಸಮಸ್ಯೆ ಆಗಲಿದೆ. ಹಾಗಾಗಿ ವಾಹನ ಸವಾರರು ಈ ಬಗ್ಗೆ ಎಚ್ಚೆತ್ತುಕೊಂಡು ಮೊದಲು ಈ ಕೆಲಸ ಮಾಡಿದರೆ ದಂಡ ಪಾವತಿಯನ್ನು ನೀವು ತಡೆಯಬಹುದು. ಇದು ಮೇನ್ ಇಂಪಾರ್ಟೆಂಟಾಗಿ ತುಂಬ ಇಂಪಾರ್ಟೆಂಟ್ ವಿಡಿಯೋ ಮಾಹಿತಿ ಇದೆ. ಹಾಗಾಗಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. Okay, thank you friends, thank you.